ಪ್ಲೀಸ್, ನಾನು ಸ್ನಾನ ಮಾಡಿದ್ದೀನಿ. ಅಮ್ಮೋ ಅಮ್ಮೋ ಅಮ್ಮೋ. ಆಯ್ತು.
Hi, hello guys, welcome back to my channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ದಲೇ ನೋಡ್ತಾ ಇದ್ದೀರಾ, ಗೀತಾ ಕನ್ನಡ ವ್ಲಾಗ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಹಾಗೆ ನಾನು ಹಾಕುವಂತಹ ವಿಡಿಯೋ ಫಸ್ಟು ನಿಮಗೆ ನೋಟಿಫಿಕೇಷನ್ ಆಗುತ್ತೆ. ಇವತ್ತು ಸಂಡೇ ಆಗಿರೋದ್ರಿಂದ ನಾನು ಸಂಡೇ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಆಲ್ರೆಡಿ ಟೈಮು 2 ಗಂಟೆ ಆಗಿದೆ ಮಧ್ಯಾಹ್ನ. ನಾನು ಕೂಡ ಬೆಳಗ್ಗೆ ತಿಂಡಿ ಮುಗಿಸ್ಕೊಂಡು ಮಕ್ಕಳಿಗೆ ಸ್ವಲ್ಪ ಹೊತ್ತು ಸ್ವಿಮ್ಮಿಂಗ್ ಮಾಡಿಸ್ಕೊಂಡು ಬರೋಣ ಅಂತ ಹೇಳಿ ಕರ್ಕೊಂಡೋಗಿದ್ದೆ. ಅವರಿಗೂ ಕೂಡ ಮನೆಯಲ್ಲಿ ಸ್ವಲ್ಪ ಬೇಜಾರಾಗಿರುತ್ತೆ ಅಂತ ಹೇಳಿ ಸ್ವಿಮ್ಮಿಂಗ್ ಕ್ಲಾಸಿಗೆ ಕರ್ಕೊಂಡೋಗಿದ್ದೆ. ಇಬ್ಬರು ಕೂಡ ಆಟ ಆಡಿದ್ರು. ಸ್ವಲ್ಪ ಹೊತ್ತು ಆಟ ಆಡಿಸ್ಕೊಂಡು ಬಂದು ಇವಾಗ ಅಡುಗೆನ ಸ್ಟಾರ್ಟ್ ಮಾಡಿದ್ದೀನಿ. ನಾನು ಇವತ್ತು ಸಂಡೇ ಸ್ಪೆಷಲ್ ಅಂತಂದರೆ ಚಿಕನ್ ಸಾಂಬಾರು ಮಾಡ್ತಾಯಿದ್ದೀನಿ. ಮೊನ್ನೆನೂ ಕೂಡ ಮಾಡಿದ್ದೆ, ಬಟ್ ಮಕ್ಕಳು ಮನೇಲಿರ್ತಾರಲ್ಲ, ತರಕಾರಿ ಸಾಂಬಾರು ಮಾಡಿದ್ರೆ ಸಂಡೇ ದಿನ ಇಷ್ಟಪಡಲ್ಲ ಅಂತ ಹೇಳ್ಬಿಟ್ಟು ಆದರೂ ಇವತ್ತು ಚಿಕನ್ ಸಾಂಬಾರು ಮಾಡ್ತಾಯಿದ್ದೀನಿ. ಹಾಗೆ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಬನ್ನಿ, ಇವತ್ತಿನ ವ್ಲಾಗ್ ಯಾವ ರೀತಿ ಇರುತ್ತೆ ಅಂತ ನೋಡೋಣ.
ಹಾಗೆ ಇದು ಬಂದುಬಿಟ್ಟು ನಮ್ಮ ಮನೆಯಿಂದ ಸ್ವಲ್ಪ ದೂರ ಅಷ್ಟೇ. ಇದ್ರ ನೇಮ್ ಬಂದುಬಿಟ್ಟು ಅನ್ನಪೂರ್ಣ ಫಿಟ್ನೆಸ್ ಅಕಾಡೆಮಿ ಹಾಗೆ ಸ್ವಿಮ್ಮಿಂಗ್ ಪೂಲ್ ಅಂತ ಹೇಳ್ಬಿಟ್ಟು, ಅಂದರೆ ಫಿಟ್ನೆಸ್ ಅಕಾಡೆಮಿ ಅಂತ ಅಲ್ಲಿ ಜಿಮ್ ಇದೆ ಮತ್ತು ಸ್ವಿಮ್ಮಿಂಗ್ ಪೂಲ್ ಇದೆ. ಒಂಥರ ರೆಸಾರ್ಟ್ ಥರನೇ ಅಂತ ಅನಿಸುತ್ತೆ. ನನಗಂತೂ ತುಂಬಾ ಖುಷಿ ಆಯಿತು. ನೋಡೋಕ್ಕೂ ಕೂಡ ಅಷ್ಟೇ ಚೆನ್ನಾಗಿದೆ. ಒಬ್ಬರಿಗೆ 150 ಅಂತ ಅನಿಸುತ್ತೆ. 2 ಅವರ್ಸ್ ಇರುತ್ತೆ ಸ್ವಿಮ್ಮಿಂಗು. ಮಕ್ಕಳಿಗೂ ಕೂಡ ಸ್ವಲ್ಪ ಬೇಜಾರಾಗಿರುತ್ತೆ ಅಂತ ಹೇಳಿ ಕರ್ಕೊಂಡೋದೆ. ಅವರು ಕೂಡ ತುಂಬಾ ಖುಷಿಯಿಂದ ಆಟ ಆಡಿದ್ರು. ಅಲ್ಲಿಗೆ ಹೋಗಿದ್ದಾದಮೇಲೆ ಇಬ್ಬರಿಗೂ ಕೂಡ ಡ್ರೆಸ್ ಚೇಂಜ್ ಮಾಡಿ ಸ್ವಲ್ಪ ಹೊತ್ತು ಆಟ ಆಡ್ಸೋಣ ಅಂತ ಹೇಳಿ ಸ್ವಿಮ್ಮಿಂಗ್ ಪೂಲ್ ಒಳಗಡೆ ಇಳಿಸಿದ್ದೀನಿ. ನೋಡ್ತಾ ಇರ್ಬೋದು ಯಾವ ರೀತಿ ಆಟ ಆಡ್ತಿದ್ದಾರೆ ಅಂತ.
ಅಯ್ಯೋ.
ಏಯ್, ನೀಟಾಗಿ ಆಟಾಡ, ನಿಧಾನ ಬಿಡ, ಹಂಗೆ ಎದ್ದ ಬೇಡ ಮೇಲೆ.
ನೋಡಿದ್ರಲ್ಲ ಮಕ್ಕಳೆಲ್ಲ ಯಾವ ರೀತಿ ಖುಷಿಯಿಂದ ಆಟ ಆಡಿದ್ರು ಅಂತ. ಹಾಗೆ ಗಗನ್ ಅಂತೂ ತುಂಬಾ ಖುಷಿಯಿಂದ ಆಟ ಆಡ್ತಿದ್ದ, ಏಕೆಂದರೆ ಅವನಿಗೆ ಸ್ವಿಮ್ಮಿಂಗ್ ಅಂದರೆ ತುಂಬ ಇಷ್ಟ. ಬಟ್ ಅವನಿಗೆ ಸ್ವಿಮ್ಮಿಂಗ್ ಮಾಡೋಕ್ಕೆ ಬರಲ್ಲ. ಈಗ ಸಮ್ಮರಲ್ಲಿ ಹಾಕೋಣ ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ಸ್ವಿಮ್ಮಿಂಗ್ ಎಲ್ಲ ಆಡಿದ್ದಾದಮೇಲೆ ಸ್ವಲ್ಪ ಏನಾದರೂ ಸ್ನ್ಯಾಕ್ಸ್ ತಿನ್ಕೊಂಡು ಹೋಗೋಣ ಅಂತ ಬಂದ್ವಿ. ಅದರಲ್ಲೂ ಅವರು ಇಬ್ಬರು ಐಸ್ ಕ್ರೀಮ್ ತೊಗೊಂಡ್ರು. ನಾನು ಬೇಡ, ಈಗ ತಾನೇ ಸ್ವಿಮ್ಮಿಂಗಿಂದ ಬಂದಿದ್ದೀರಾ, ಐಸ್ ಕ್ರೀಮ್ ಏನು ಬೇಡ ಅಂತಂದರು. ಐಸ್ ಕ್ರೀಮ್ ತೊಗೊಂಡ್ರು. ಹಾಗೆ ಸ್ನ್ಯಾಕ್ಸ್ ಎಲ್ಲ ತಿಂದಿದ್ದಾದಮೇಲೆ ಮನೆಗೆ ಹೋಗೋಣ ಅಂತ ಹೇಳಿ ಹೊರಟ್ವಿ. ಅವರಿಗಂತೂ ತುಂಬಾ ಖುಷಿ ಆಯಿತು ಇಬ್ಬರಿಗೂ. ಅಂದರೆ ಸಂಡೇ ದಿನ ಅವರಿಗೂ ಸ್ವಲ್ಪ ಬೇಜಾರಾಗಿರುತ್ತಲ್ಲ ಅಂತ ಹೇಳಿ ಕರ್ಕೊಂಡು ಬಂದೆ. ನಮ್ಮ ಮನೆಗೂ ಅಲ್ಲಿಗೂ ಒಂದು 10 ನಿಮಿಷ ಅಂತ ಅನಿಸುತ್ತೆ ಅಷ್ಟೇ. ಈಗ ಮನೆಗೆ ಬಂದ್ವಿ. ಮನೇಲಿ ಯಾವ ಥರ ಇರುತ್ತೆ ಅಂತ ನೋಡೋಣ ಬನ್ನಿ.
ಹಾಗೆ ಮಸಾಲೆನೂ ಕೂಡ ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ, ನೋಡ್ತಾ ಇರ್ಬೋದು. ಆ ಮಸಾಲೆ ಎಲ್ಲ ರೆಡಿ ಮಾಡಿಕೊಂಡು ನಾನು ಆಲ್ರೆಡಿ ಫ್ರೈ ಮಾಡಿ ಇಟ್ಕೊಂಡಿದ್ದೀನಿ. ಈಗ ರುಬ್ಬಿ ಇದಕ್ಕೆ ಹಾಕ್ತೀನಿ ಗೈಸ್. ಹಾಗೆ ಈ ಪಪ್ಪೆಣ್ಣು ನೋಡಿ ಯಾವ ಥರ ಸೇಮ್ ಸ್ಟಾರ್ ಥರ ಡಿಸೈನ್ ಹೇಗಿದೆ ಅಂತ. ನನ್ನ ಮಗಳಂತೂ ತುಂಬಾ ಇಷ್ಟಪಡ್ತಿದ್ಲು, ಮಮ್ಮಿ ಸ್ಟಾರ್ ಥರ ಇದೆ ನೋಡಿ ಅಂತ. ತುಂಬಾ ಚೆನ್ನಾಗಿದೆ ಅಲ್ಲ. ನಾವು ಒಂದು ಪೀಸ್ ಆಲ್ರೆಡಿ ಕಟ್ ಮಾಡ್ಕೊಂಡು ತಿಂದ್ವಿ ಬಂದ ತಕ್ಷಣವೇ. ನಿಮಗಿದು ಸ್ಟಾರ್ ಥರ ಇದೆಯಲ್ಲ ಅಂತ ತೋರಿಸೋಣ ಅಂತ ತೋರಿಸ್ತಾ ಇದ್ದೀನಿ. ಎಷ್ಟು ಚೆನ್ನಾಗಿ ಡಿಸೈನ್ ಬಂದಿದೆ ನೋಡಿ, ಸೇಮ್ ಫುಲ್ಲು ಸ್ಟಾರ್ ಥರ ಬಂದಿದೆ. ಹಣ್ಣಂತೂ ತುಂಬಾ ಚೆನ್ನಾಗಿತ್ತು.
ಹಾಗೆ ಸ್ವಿಮ್ಮಿಂಗಿಂದ ಬಂದಿದ್ದಾದಮೇಲೆ ಸ್ವಲ್ಪ ಹಣ್ಣೆಲ್ಲ ಕಟ್ ಮಾಡ್ಕೊಂಡು ತಿಂದು, ಆಮೇಲೆ ನಾನು ನಮ್ಮನೆಯವರು ಚಿಕನ್ ತೊಗೊಬಂದಿದ್ರು, ಅದನ್ನು ಸಾಂಬಾರು ಮಾಡೋಣ ಅಂತ ಹೇಳಿ ಬೇಗನೂ ಕೂಡ ಸಾಂಬಾರು ಮಾಡಿದೆ. ಸಾಂಬಾರು ಹಾಗೆ ರೈಸ್ ಮಾಡಿದೆ. ಸಂಜೆ ಮುದ್ದೆ ಮಾಡಿಕೊಂಡ್ರಾಯ್ತು ಅಂತ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಕೊಡೋದನ್ನು ಮರಿಬೇಡಿ. Thank you for watching.